ನಮಸ್ಕಾರ Jagadish ಸರ್, ನಿಮ್ಮನ್ನು ತುಂಬ ನೋಡಿದ್ದೀನಿ ಬಿಗ್ ಬಾಸಲ್ಲಿ. ಆದಷ್ಟು ಪ್ರಯತ್ನ ಬಿಟ್ಟು ಟೈಮ್ ಟೈಮಿಗೆ ಕುತ್ಕೊಂಡು ನೋಡ್ತಾ ಇದ್ದೆ ನಿಮ್ಮನ್ನು, ನೀವೇನು ಅಂತ. ಯಾವುದೋ ಬ ಬಗ್ಗೆ ಮಾತಾಡಿದ್ದೀನಿ, ಯಾವುದಕ್ಕೋ ಮನೆ ಫ್ಯಾಮಿಲಿ ತನಕ ಬರಬೇಡಿ ನೀವು. ನಾನು ಮೂರು ಮಕ್ಕಳನ್ನ ಅದು ಯಾವ ಥರದಲ್ಲಿ ಸಾಕಿದ್ದೀನಿ, ಏನು ಮಾಡಿದ್ದೀನಿ ಅಂತ ಅದು ನನಗೆ ಗೊತ್ತು. ಸುಮ್ಮನೆ ವಿಡಿಯೋ ಮಾಡ್ತೀನಿ ಅಂತೇಳಿ ವಿಡಿಯೋ ಹಾಕೋದು, ನನ್ನ ಮಗನ ಮೇಲೆ ಇದು ಮಾಡೋದು ಮಾಡಬೇಡಿ. ನನ್ನನ್ನು ಭೇಟಿಯಾಗಿ ನಾನು ಮಾತಾಡ್ತೀನಿ.
ನಮಸ್ಕಾರ, ನಾನು ನಿಮ್ಮ Kirik keerthi. ನಿನ್ನೆ lawyer Jagadish, ಲಾಯರ್ ಅಲ್ಲ layer Jagadish ಇದಾನಲ್ಲ, ಅವನೊಂದಿಷ್ಟು ವಿಡಿಯೋಗಳನ್ನು ಇಟ್ಕೊಂಡು ನನ್ನ ಬಗ್ಗೆ ಮಾತಾಡಿದ್ದಾನೆ. ನನ್ನ ಬಗ್ಗೆ, ನನ್ನ ತಂದೆ ಬಗ್ಗೆ ತುಂಬ ಸ್ಪಷ್ಟವಾಗಿ ಹೇಳ್ತಾನೆ ಅವನು. Dharmasthala ದ ವಿಚಾರದಲ್ಲಿ ಯಾರೇ ಬಂದರೂ ಸಹಿತ ನಾವು ನೇರ ನೇರ ಅವ್ರನ್ನ ಪರ್ಸ್ನಲ್ ಅಟ್ಯಾಕ್ ಮಾಡ್ತೀವಿ ಅಂತ.
ಆಮೇಲೆ ಒಂದಂತೂ ನಿಜ, ಈ Dharmasthala ದ ವಿಚಾರದಲ್ಲಿ ಯಾರೇ ಅಡ್ಡ ಬಂದ್ರು ನಿಮ್ಮ ಇತಿಹಾಸನ ಕರೆಕ್ಟಾಗಿ ಇಟ್ಕೊಂಬನ್ನಿ, otherwise literally we will expose you.
ಅವರಿಗೆ Dharmasthala ದ ವಿಚಾರದಲ್ಲಿ, sowjanya ವಿಚಾರದಲ್ಲಿ ವಿಷಯ ಇದ್ದರೆ ವಿಷಯಾಧಾರಿತ ಚರ್ಚೆಗೆ ಬರ್ತಾರೆ, ವಿಷಯ ಇಲ್ಲದಿದ್ದಾಗ ಪರ್ಸನಲ್ ಅಟ್ಯಾಕೇ ಮಾಡಬೇಕು. ನಮ್ಮದು ಆ ಛಾತಿಯೂ ಅಲ್ಲ, ಆ ಜಾತಿಯೂ ಅಲ್ಲ. ನಿನ್ನೆ ಇವನು ವಿಡಿಯೋ ನೋಡಿದ್ಮೇಲೆ ನಮ್ಮ ಮನೆಯಲ್ಲಿ ಸ್ವಲ್ಪ ಸೂತಕದ ಛಾಯೆ. ಯಾಕಂದರೆ ಯಾವುದೋ ಒಂದು ವಿಷಯದ ಬಗ್ಗೆ ನನ್ನ ಮಗ ಹೋರಾಡ್ತಾ ಇದ್ದಾನೆ ಅಥವಾ ನನ್ನ ಮಗ ಧ್ವನಿ ಎತ್ತುತ್ತಾ ಇದ್ದಾನೆ ಅಂತ ಆದಾಗ ಕೈಲಾಗದ ಕೆಲವುಗಳು ವಿಷಯಾಧಾರಿತ ಚರ್ಚೆ ಮಾಡೋಕ್ಕಾಗದೆ ಪರ್ಸ್ನಲ್ ಅಟ್ಯಾಕನ್ನು ಈ ಲೆವೆಲ್ಲಿಗೆ ಮಾಡ್ತಾರೆ ಅಂತಾದಾಗ ಯಾವ ತಂದೆ ಯಾವ ತಾಯಿಗಾದರೂ ಬೇಜಾರಾಗುತ್ತೆ. ಅದೇ ಪರಿಸ್ಥಿತಿ ಮನೆಯಲ್ಲೂ ನಿರ್ಮಾಣ. ಪರವಾಗಿಲ್ಲ, ನಾವು ಅದಕ್ಕೇನು ಕುಗ್ಗಿದವರು ಬಗ್ಗಿದವರಲ್ಲ. ಉತ್ತರ lawyer Jagadish ಕೊಡಬೇಕು ಅಂತೇನಿಲ್ಲ. ಆದರೆ ಸಾಕಷ್ಟು ಜನ ನಾನು ಹಾಕುವ ಪೋಸ್ಟ್ಗಳ ಕೆಳ ಕಮೆಂಟ್ ಮಾಡ್ತಾಯಿದ್ದೀರಿ, ಮೆಸೇಜ್ ಹಾಕ್ತಾಯಿದ್ದೀರಿ, ಅವನು ವೀಡಿಯೋದ ಸ್ಕ್ರೀನ್ಶಾಟ್ನ ಇಟ್ಕೊಂಡು ನನಗೆ ಕೇಳ್ತಾ ಇದ್ದೀರಿ ಉತ್ತರ ಕೊಡಿ ಉತ್ತರ ಕೊಡಿ ಅಂತ. ಉತ್ತರ ಕೊಡಲಿಕ್ಕೆ ನಾನು ಸರಿಯಾದ ವ್ಯಕ್ತಿ ಅಲ್ಲ. ನಾನು ಈ ವಿಚಾರದಲ್ಲಿ ಉತ್ತರ ಕೊಡಲು ಸರಿಯಾದ ವ್ಯಕ್ತಿ ಅಲ್ಲ. ಯಾಕಂತಂದರೆ ಮೂವತ್ತ ಒಂದು ಮೂವತ್ತೆರಡು ವರ್ಷದ ಹಿಂದಿನ ಘಟನೆ ಇದು. ನಮ್ಮಮ್ಮ ಹೇಳೋ ಪ್ರಕಾರ. ನಾನು ಅವರಿಗೆ ಸುಮ್ಮನೆ ಕೇಳ್ತಾ ಇದ್ದೆ, ಏನಮ್ಮ ಏನು ಏನು ಅಂತ. ಮೂವತ್ತು ಮೂವತ್ತೊಂದು ವರ್ಷದ ಹಿಂದಿನ ಘಟನೆ ಅಂತಂದರೆ ನನಗೊಂದು ಆರೇಳು ವರ್ಷ ಅಂತ ಇಟ್ಕೊಳ್ಳಿ. ಅವನು ಹೇಳಿದ್ದೆಲ್ಲವೂ ಸತ್ಯ ಅಂತಲ್ಲ, ಅದಕ್ಕೆ ಆ ಸತ್ಯಾಸತ್ಯತೆಯನ್ನು ಯಾವ್ದು ಸುಳ್ಳು ಯಾವ್ದು ಸತ್ಯ ಅನ್ನೋದನ್ನು ಅವನಿಗೆ ಹೇಳಬೇಕಲ್ಲ ನಾವು. ಸೊ ಹಾಗಾಗಿ ಅದಕ್ಕೊಂದು ವೇದಿಕೆ ನಿರ್ಮಾಣ ಮಾಡಬೇಕು ಅಂತಲೇ ಈ ವಿಡಿಯೋನ ನಾನು ಮಾಡ್ತಾ ಇರೋದು. Jagadish, ನಿನಗೆ ಅವತ್ತಿನ ದಿನ ಅಂದರೆ ನಾನೊಂದು ಎರಡನೇ ಕ್ಲಾಸ್ ಮೂರನೇ ಕ್ಲಾಸ್ ಓದೋ ಮಗುವಾಗಿ ನನಗೆ ನಮ್ಮ ಫಸ್ಟ್ ಆಫ್ ಆಲ್ ನಮ್ಗೆ ಗೊತ್ತಾಗ್ದಿದ್ದಂಗೆ ಅದನ್ನೆಲ್ಲ ಹ್ಯಾಂಡಲ್ ಮಾಡಿರ್ತಾರೆ ನಮ್ಮಮ್ಮ. ಯಾಕಂತಂದರೆ ನಮ್ಮಪ್ಪ ನಮ್ಮನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲೇನೋ ಬಿಟ್ಟು ಹೋದಾಗ ನಮ್ಮಮ್ಮನ ಮಡಿಲಲ್ಲಿ ಮೂರು ಜನ ಮಕ್ಕಳು.
ನನಗೆ ಹತ್ತತ್ರ ಎಂಟೊಂಬತ್ತು ವರ್ಷ, ನನ್ನ ತಮ್ಮನಿಗೆ ಒಂದು ಆರೇಳು ವರ್ಷ, ನನ್ನ ತಂಗಿಗೆ ಒಂದು ಮೂರು ನಾಲ್ಕು ವರ್ಷ. ನಿಮ್ಗೆ ನೆನಪಿರಲಿ, ನನಗೊಬ್ಬಳು ಸ್ವಂತ ನನ್ನ ನನ್ನ ರಕ್ತದಲ್ಲೇ ಹುಟ್ಟಿದ ನನಗೊಬ್ಬಳು ತಂಗಿ ಇದ್ದಾಳೆ. ಅವಳು ಮೂರ್ನಾಲ್ಕು ಮೂರು ಮಕ್ಕಳನ್ನು ಮಡಲಲ್ಲಿ ಹಾಕ್ಕೊಂಡು ಹೋಟ್ಲಲ್ಲಿ ಲ ತಟ್ಟೆ ಲೋಟ ತೊಳೆದು ಹೋಟ್ಲಲ್ಲಿ ತಟ್ಟೆ ಲೋಟ ತೊಳೆದು ನಮ್ಮನ್ನು ಸಾಕಿದ್ದು ನಮ್ಮಮ್ಮ. ಅಪ್ಪ ಮಾಡಿಟ್ಟ ಹೋದ ಸಾಲಕ್ಕೆ ಪೇಪರ್ನಲ್ಲಿ ಬ್ಯಾಂಕ್ನವ್ರು ಫೋಟೋ ಹಾಕಿಬಿಡ್ತಾರೆ ಅಂತ ಪ್ರತಿದಿನ ಬ್ಯಾಂಕಿಗೆ ಹತ್ತಿಪ್ಪತ್ತು ರೂಪಾಯಿ ಪಿಗ್ಮಿಯನ್ನು ಕಟ್ಟಿ ತನ್ನ ಗಂಡನ ಹೆಸರು ಪೇಪರ್ನಲ್ಲಿ ಬರಬಾರ್ದು ಅಂತ ಬ್ಯಾಂಕ್ ಸಾಲವನ್ನು ತೀರಿಸಿದವಳು ನನ್ನಮ್ಮ. ಮೂರು ಜನ ಮಕ್ಕಳನ್ನ ಹೊತ್ಕೊಂಡು ಸಾಕೋದು ಕಷ್ಟ ಆಗ್ತಿದೆ ಅಂತ ಆದಾಗ ನನ್ನ ತಮ್ಮನನ್ನು ನಮ್ಮ ಅಜ್ಜಿ ಮನೆಯಲ್ಲಿ ಬಿಟ್ಟು ಒಂದು ಮಗು ನೀನು ನೋಡ್ಕೋ ಅಂತ ಹೇಳಿ ನನ್ನ ತಮ್ಮನನ್ನು ಅವನ ಎಸ್ ಎಲ್ ಸಿ ಮುಗಿಯೋ ತನಕ ನನ್ನ ಅಜ್ಜಿ ಮನೆಯಲ್ಲಿ ಓದಿಸೋಕೆ ಬಿಟ್ಟಿದ್ದು ನನ್ನಮ್ಮ. ನನ್ನ ಮನೆಯ ಮಣ್ಣಿನ ಗೋಡೆ ಕುಸಿದು ಬಿದ್ದು ಇಡೀ ಮುಖ್ಯ ರಸ್ತೆಗೆ ನಮ್ಮ ಇಡೀ ಮನೆ ಕಾಣ್ತಾ ಇದ್ದಾಗ ತನ್ನ ಸೆರಗಲ್ಲಿ ನಮ್ಮನ್ನು ಬಚ್ಚಿಟ್ಟು ಮಳೆಯಲ್ಲಿ ಛತ್ರಿ ಹಿಡಿದು ನಮ್ಮನ್ನು ಕಾಪಾಡಿದ್ದು ನನ್ನಮ್ಮ. ಮೂವತ್ತೊಂದು ವರ್ಷದ ಹಿಂದೆ ಅನ್ಯಾಯವಾಗಿದ್ದು ನನ್ನಮ್ಮನಿಗೆ ನೀನು ನನ್ನೆ ಉಲ್ಲೇಖಿಸಿದ ವ್ಯಕ್ತಿಗಳಿಂದ. ನೀನು ಯಾರ ಫೋಟೋ ತೋರಿಸಿ ಹೇಳೋದೋ ಆಕೆ ಅಣ್ಣ ಅಣ್ಣ ಅಂದ್ಕೊಂಡು ನಮ್ಮ ಮನೆ ಕೆಲಸಕ್ಕೆ ಬರ್ತಿದ್ದವಳು ಮೂವತ್ತೊಂದು ವರ್ಷಗಳ ಹಿಂದೆ ನಮ್ಮನ್ನು ಬೀದಿಗೆ ತಂದವಳು. ನಾನು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನಿನಗೆ ಇಪ್ಪತ್ನಾಲ್ಕು ಗಂಟೆಗಳ ಅವಕಾಶವನ್ನು ನಾನು ಕೊಡ್ತಾ ಇದ್ದೀನಿ. ನನಗೆ ನಿನ್ನ ಪರ್ಸ್ನಲ್ ಬೇಡ, ನನಗೆ ನಿನ್ನ ಪರ್ಸ್ನಲ್ ಕಟ್ಕೊಂಡು ಏನಾಗಬೇಕಾಗಿಲ್ಲ. ನಾನು ಸೈದ್ಧಾಂತಿಕವಾಗಿ ಯುದ್ಧ ಮಾಡೋನು, ನಿನ್ನ ಥರ ಥರ್ಡ್ ಕ್ಲಾಸ್ ಅಲ್ಲ ನಾನು. ನಾನು ವಿಷಯಾಧಾರಿತ ಚರ್ಚೆ ಹೊರತುಪಡಿಸಿದರೆ ನಿನ್ನ ಬಗ್ಗೆ ಸಾವಿರ ಬರ್ತಾರೆ, ಅವನಿಗೆ ಅದಂತೆ ಅವನಿಗೆ ಇದಂತೆ. ನಾನು ಹೇಳ್ತೀನಿ, ಆ ವಿಚಾರ ಕಟ್ಕೊಂಡು ನಂಗೆ ಏನಾಗಬೇಕು? ಇನ್ಫ್ಯಾಕ್ಟ್ ನಾನು ನಿನ್ನನ್ನು ನಮ್ಮ ಅಣ್ಣ ಇದ್ದಂಗೆ ಅವ್ರಿಗೆ ಮಾತಾಡೋಕ್ಕೆ ರೈಟ್ಸ್ ಇದೆ ಅಂದಿದ್ದೆ ಅಲ್ವಾ ಸರ್? ಏನು ಬೇಜಾರಿಲ್ಲ ಸರ್, ನಿಮಗೆಲ್ಲ ರೈಟ್ಸ್ ಇದೆ, ನೀವು ನಮ್ಮೊಂಥರ ಅಣ್ಣ ಇದ್ದಂಗೆ. ಕೈಲಾಗದ ಹೇಳಿ ನೀನು ಪರ್ಸ್ನಲ್ಗೆ ಬಂದೆ, ಬರಬಾರ್ದಿತ್ತು. ಅದಕ್ಕೆ ಈಗ ಉತ್ತರವನ್ನು ನಾನು ಕೊಡಬೇಕು ಅಂತ ಅಂದ್ಕೊಂಡೆ ಮೊದಲು. ಅದಕ್ಕೆ ನಮ್ಮಮ್ಮ ಹೇಳಿದ್ರು, ಬೇಡ ಮಗನೇ, ನಿನಗೇನೂ ಗೊತ್ತಿಲ್ಲ ಈ ವಿಚಾರವಾಗಿ, ಉತ್ತರ ನಾನು ಕೊಡ್ತೀನಿ ಅಂದರು. ಹಾಗಾಗಿ ನನ್ನ ಅಮ್ಮನಿಗೆ ನಿನ್ನ ಜೊತೆಗೆ ಒಂದಿಷ್ಟು ಮಾತಾಡಲಿಕ್ಕಿದೆ. ಇಪ್ಪತ್ನಾಲ್ಕು ಗಂಟೆಗಳ ಅವಕಾಶ ನಿನಗೆ. ನಿನ್ನ ಹತ್ರ ಸರಿಯಾದ ವಿಷಯ ಮಾಹಿತಿ ಇದ್ದರೆ ಹಾಗೂ ನಿನಗೆ ಈ ಮಾಹಿತಿಯನ್ನು ಕೊಟ್ಟವರು ನಿನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದರೆ ಅವರನ್ನೂ ಕರ್ಕೊಂಡು ನೀನು ಒಂದು ವೇದಿಕೆಗೆ ಬರ್ಬೋದು. ವೇದಿಕೆ ನಾನೇ ಸಿದ್ಧಪಡಿಸ್ತೀನಿ, ನಂಬರ್ ನಿನ್ನ ಹತ್ರ ಇದೆ. ಆ್ಯಂಡ್ ನೀನು ಆ ವೇದಿಕೆಗೆ ಅತ್ತಿಗೆ ಅಂದರೆ ನಿನ್ನ ವೈಫ್ನೂ ಕರ್ಕೊಂಡು ಬಾ, ನಿನಗೂ ಕೆಲವು ಸರ್ಪ್ರೈಸ್ಗಳು ಕೊಡಲಿಕ್ಕಿದೆ, ನಿನಗೂ ಕೆಲವು ಸರ್ಪ್ರೈಸ್ಗಳನ್ನ ಕೊಡಲಿಕ್ಕಿದೆ. ನೀನು ಬರಬೇಕು, ಬರ್ತೀಯಾ ಅಂತ ನಂಬಿದ್ದೀನಿ. ಯಾಕಂದರೆ ನಿನಗೆ ಉತ್ತರಗಳು ಬೇಕಲ್ವಾ, ಅದನ್ನು ನಾನು ಕೊಡೋದು ಕಷ್ಟ ಆಗ್ಬೋದು. ಎಪ್ಪತ್ತರ ಆಸ್ಪಾಸ್ನಲ್ಲಿ ಆರೋಗ್ಯದ ಸಮಸ್ಯೆ ಮಾಡಿಕೊಂಡು ತಲೆ ಕೂದಲು ಬೆಳ್ಳಗೆ ಮಾಡಿಕೊಂಡು ಒದ್ದಾಡ್ತಾ ಇರೋ ನಮ್ಮ ತಂದೆ ಉತ್ತರ ಕೊಡೋದು ಕಷ್ಟ ಆಗ್ಬೋದು. ಆದರೆ ಅವತ್ತಿನ ದಿನ ಮೂವತ್ತೊಂದು ವರ್ಷದ ಹಿಂದೆ ಇವತ್ತಿನ ಹಾಗೆ ವಾಟ್ಸಪ್ನಲ್ಲಿ ನಿನ್ನಂಥ ಮೂರ್ಖರಿಗೆ ಮೆಸೇಜ್ ಮಾಡುವ ದರ್ದೂ ಇರಲಿಲ್ಲ. ಹಾಗೆ ಅದನ್ನು ಕೇಳಿಸ್ಕೊಂಡು ಅದನ್ನು ಪರ್ಸ್ನಲ್ ಅಟ್ಯಾಕ್ ಮಾಡುವ ಕನಿಷ್ಠ ಸೌಜನ್ಯ sowjanya ಇಲ್ಲದ ನಾಯಿಗಳು ಅವತ್ತಿನ ದಿನ ಇರಲಿಲ್ಲ. ಸೊ ಹಾಗಾಗಿ ನಮ್ಮಮ್ಮ ಅದನ್ನು ಜಗತ್ತಿಗೆ ಹೇಳದೆ ಜಗತ್ತಿನ ಸುತ್ತ ಅದನ್ನು ಮುಚ್ಚಿಟ್ಟು ಗಂಡನ ಮನೆಯನ್ನು ಬಿಟ್ಟು ಹೋಗಬಾರ್ದು ಅಂತ ಹೇಳಿ ಅದೇ ಜಾಗದಲ್ಲಿ ನಿಂತು ಮೂರು ಮಕ್ಕಳನ್ನು ಸಾಕಿ, ಒಬ್ಬನನ್ನು ಡಾಕ್ಟ್ರೇಟ್ ತನಕ ಮಾಡಿ, ಇನ್ನೊಬ್ಬಳನ್ನು ಸ್ಕೂಲ್ ಟೀಚರ್ ತನಕ ಮಾಡಿ, ನನ್ನನ್ನು ಇಲ್ಲಿಯ ತನಕ ಬೆಳೆಸಿ ಕಟ್ಟಿಕೊಟ್ಟಿದ್ದಾಳೆ ನಮ್ಮ ಬದುಕನ್ನು. ಅವಳು ನನ್ನ ತಾಯಿ. ಅನ್ಯಾಯವಾಗಿದ್ದು ನನ್ನ ತಾಯಿಗೆ. ಆ ಅನ್ಯಾಯಕ್ಕೆ ಮೂವತ್ತು ವರ್ ಮೂವತ್ತೊಂದು ವರ್ಷಗಳ ಹಿಂದೆ ಒಳಗಾದ ನನ್ನ ತಾಯಿ ನಿನ್ನ ಜೊತೆಗೆ ಮಾತಾಡಬೇಕು, ನಿನ್ನೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಕಾಯ್ತಿದ್ದಾರೆ. ಈ ವಿಡಿಯೋದಲ್ಲಿ ಅವರು ಮಾತಾಡ್ತಾರೆ. ದಯವಿಟ್ಟು ನಿನಗೆ sowjanya ವಿಚಾರದಲ್ಲಿ ನ್ಯಾಯ ಒದಗಿಸಲೇಬೇಕು ಅನ್ನುವ ಹಠವಿದ್ದರೆ, ಛಲವಿದ್ದರೆ ವೈಯಕ್ತಿಕ ವಿಚಾರಗಳನ್ನು ಬದಿಗಿಟ್ಟು ಸೈದ್ಧಾಂತಿಕವಾಗಿ, ವೈಚಾರಿಕವಾಗಿ ಈ ವಿಚಾರದಲ್ಲಿ ನನ್ನ ಜೊತೆಗೆ ನೇರ ನೇರ Dharmasthala ದ ವಿಚಾರದಲ್ಲಿ, sowjanya ವಿಚಾರದಲ್ಲಿ ನೀನು ನಾನು ನೀನು ಎದರ ಬದರ ನಿಂತ್ಕೊಂಡು, ನೀನು ಲಾಯರಾಗಿ ನಿಂತ್ಕೋ, ನಾನು ಆ ಕ್ಷೇತ್ರದ ಭಕ್ತನಾಗಿ ನಿಂತ್ಕೋತೀನಿ. sowjanya ಪರ ಮತ್ತು ದೇವಸ್ಥಾನದ ಪರ. ನಾನೆಲ್ಲಾದರೂ ನಿನ್ನ ಜೊತೆಗಿನ ವಾದವನ್ನು ಸೋತ್ರೆ ನನ್ನ ಜೀವನದಲ್ಲಿ ಇನ್ಯಾವತ್ತೂ Dharmasthala ಕ್ಕೆ ನಾನು ಕಾಲಿಡಲ್ಲ. ಇದು ನನ್ನ ಆಣೆ. ಇನ್ಯಾವತ್ತೂ sowjanya ವಿಚಾರದಲ್ಲಿ ನಾನು ಎಂಟ್ರಿ ಕೊಡಲ್ಲ. ಇದು ನನ್ನ ಆಣೆ. ಈ ಸವಾಲ್ಗೆ ನೀನು ಸಿದ್ಧ ಇದೆಯಾ ಅಂತ ಅಂದ್ಕೊಂಡು ನಾನು ನಿನ್ನ ಉತ್ತರಕ್ಕೆ ಕಾಯ್ತಾ ಇದ್ದೀನಿ. ಇದಾದಮೇಲೆ ನಮ್ಮಮ್ಮನೂ ಒಂದು ಇಪ್ಪತ್ತು ಸೆಕೆಂಡ್ ನಿನ್ನ ಜೊತೆಗೆ ಮಾತಾಡಬೇಕಂತೆ, ಅವರು ಮಾತಾಡ್ತಾರೆ. ದಯವಿಟ್ಟು ಸವಾಲು ಸ್ವೀಕರಿಸು, ನಿನ್ನ ಗಂಡಸ್ತನವನ್ನು ತೋರಿಸು. We are waiting.
ನಮಸ್ಕಾರ Jagadish ಸರ್, ನಾನು ಕೀರ್ತಿ ಅಮ್ಮ ಲಲಿತಾ ಉದಯಕುಮಾರ್. ನಿಮ್ಮನ್ನು ಬಿಗ್ ಬಾಸಲ್ಲಿ ನಾನು ನೋಡಿದ್ದೆ. ಈಗ ನಮ್ಮ ಕುಟುಂಬದ ಬಗ್ಗೆ ನನ್ನ ಮಗನ ಹತ್ರ ಮಾತಾಡ್ತಾ ಇದ್ದೀರಾ, ಅದನ್ನು ನೋಡಿದೆ. ಆದರೆ ಅವನ ಹತ್ರ ಮಾತಾಡೋಂಥದ್ದು ಏನೂ ಇಲ್ಲ. ನನ್ನನ್ನು ಭೇಟಿಯಾಗಿ ನಾನು ಮಾತಾಡ್ತೀನಿ. ಅವನಿಗೇನೂ ಗೊತ್ತಿಲ್ಲ. ಆಗ ಅವನು ಇನ್ನೂ ಚಿಕ್ಕವನು, ಅವನಿಗೇನು ಗೊತ್ತಿಲ್ಲ. ಅದು ಏನು ಅಂತ ನಂಗೆ ಗೊತ್ತು, ಅಲ್ಲಿ ಶಂಕರಘಟ್ಟದಲ್ಲಿ ನಮ್ಮೂರವ್ರಿಗೆ ಗೊತ್ತು ಏನು ಅಂತ. ನೀವು ಸುಮ್ಮನೆ ಬಂದು ನನ್ನ ಮಗನ ಹತ್ರ ಹಂಗೆ ಹಿಂಗೆ ಅದು ಇದು ಮಾತಾಡೋದು ತಪ್ಪದು. ಅವನಿಗೇನೂ ಗೊತ್ತಿಲ್ಲ ಅದು ವಿಷಯ. ನಾನು ಮೂರು ಮಕ್ಕಳನ್ನ ಅದು ಯಾವ ಥರದಲ್ಲಿ ಸಾಕಿದ್ದೀನಿ, ಏನು ಮಾಡಿದ್ದೀನಿ ಅಂತ ಅದು ನನಗೆ ಗೊತ್ತು, ಆಯಿತಾ? ಅದು ಸುಮ್ಮನೆ ನೀವು ವಿಡಿಯೋ ಆಗುತ್ತೆ ಅಂತೇಳಿ ವಿಡಿಯೋದಲ್ಲಿ ಮಾತಾಡೋದಲ್ಲ. ಅದು ನಾನು ಸ್ವಲ್ಪ ನಮ್ಮ ಭೇಟಿಯಾಗೋಣ ಬನ್ನಿ, ಮಾತಾಡ್ತೀವಿ ನಿಮ್ಮ ಹತ್ರ. ಅದು ಯಾರು ಏನು ಅಂದರೆ ಅವ್ರು ನಮ್ಮನ್ನು ಭೇಟಿಯಾಗಲಿ, ಹೋಗಿ ನಾನು ಮಾತಾಡ್ತೀನಿ. ಸುಮ್ಮ ಸುಮ್ಮನೆ ಆ ಮಗನ ಹತ್ರ ಅದು ಇದು ಇದು ಅಂತ ಹೇಳಿ ಯಾವುದೋ ಬ ಬಗ್ಗೆ ಮಾತಾಡಿದ್ದೀನಿ, ಯಾವುದಕ್ಕೋ ಮನೆ ಫ್ಯಾಮಿಲಿ ತನಕ ಬರಬೇಡಿ ನೀವು. ನಮ್ಮನೆ ಫ್ಯಾಮಿಲಿ ಬಗ್ಗೆ ನೀವು ಮಾತಾಡೋಂಥದ್ದು ಏನೂ ಇಲ್ಲ, ಎಲ್ಲರ ಮನೇಲೂ ಇರುತ್ತೆ. ಅದನ್ನು ಮುಚ್ಚಾಕಿ ನಮ್ಮನೆ ಫ್ಯಾಮಿಲಿಗೆ ಬರೋದು ಆ ಥರದ್ದೆಲ್ಲ ಮಾಡಬೇಡಿ. ನಿಮ್ಮನ್ನು ತುಂಬ ನೋಡಿದ್ದೀನಿ ಬಿಗ್ ಬಾಸಲ್ಲಿ, ಆದಷ್ಟು ಪ್ರಯತ್ನ ಬಿಟ್ಟು ಟೈಮ್ ಟೈಮಿಗೆ ಕುತ್ಕೊಂಡು ನೋಡ್ತಾ ಇದ್ದೆ ನಿಮ್ಮನ್ನು, ನೀವೇನು ಅಂತ. ಅನ್ಯಾಯ ಆಗಿದೆ, ನನಗಾಗಿದೆಯೋ ಅಥವಾ ಅವ್ರಿಗಾಗಿದೆಯೋ, ಅದು ಯಾವ ಥರದಲ್ಲಿ ಆಯಿತು ಏನಾಯಿತು ಅಂತ ನಾನು ಅದನ್ನು ನಿಮ್ಗೆ ಖುದ್ದಾಗಿ ಮಾತಾಡಬೇಕು. ನೀವು ನನಗೆ ಸಿಗಬೇಕು.
ಸುಮ್ಮನೆ ವಿಡಿಯೋ ಮಾಡ್ತೀನಿ ಅಂತೇಳಿ ವಿಡಿಯೋ ಹಾಕೋದು, ನನ್ನ ಮಗನ ಮೇಲೆ ಇದು ಮಾಡೋದು ಮಾಡಬೇಡಿ. ಯಾವುದೋ ಇದನ್ನು ತಗೊಂಡು ನನ್ನ ಮಗನ ಮೈ ಮೇಲೆ ಹಾಕಬೇಡಿ. ಅವನಿಗೇನೂ ಗೊತ್ತಿಲ್ಲ, ನಾನು ಮಾತಾಡ್ತೀನಿ, ಬನ್ನಿ. ನಮಸ್ಕಾರ.